ಅಂಬೇಡ್ಕರ್ ಅವರ ಹಾಗೂ ಬಾಬು ಬಾಬು ಸಾಹೇಬ್ ಜ ಬಾಬು ಜಗಜೀವನ್ ರಾಮ್ ರವರ ಜಯಂತಿಯನ್ನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಾಜಿ ಪ್ರಧಾನಿ ಡಾಕ್ಟರ್ ಬಾಬಾ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಂದು ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಿಸುವ ಸಲುವಾಗಿ ಇಂದು ಪೂರ್ವ ಸಭಾ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ತಹಸೀಲ್ದಾರರು ವಹಿಸಿಕೊಳ್ಳಬೇಕೆಂದು ಈ ಮೂಲಕ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸುತ್ತೇನೆ. ಹಾಗೂ ಪುರಸಭೆಯ ಉಪಾಧ್ಯಕ್ಷರನ್ನು ಈ ಸಭೆಗೆ ನಾನು ಸ್ವಾಗತಿಸುತ್ತೇನೆ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ವಿಶ್ವನಾಥ್ ಸರ್ ಅವರಿಗೂ ನಮ್ಮೆಲ್ಲರ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಹಾಗೂ.
ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡುವ ಕುರಿತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಾಗೂ ಸರ್ಕಾರದ ನಿರ್ದೇಶನದಂತೆ ನಾವು ಯಾವ ರೀತಿ ಎಲ್ಲ ಆಚರಣೆ ಮಾಡಬೇಕು ಮತ್ತು ಏನೆಲ್ಲ ನಾವು ಮಾಡಿ ಅವರಿಗೆ ನಮ್ಮಿಂದ ಆದಷ್ಟು ಗೌರವ ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಿ ತಮ್ಮೆಲ್ಲರ ಸಲಹೆ ಸೂಚನೆಗಳು ಪಡೆಯಬೇಕು ಅನ್ನೋದು ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಸಂಘಟನಾಕಾರರು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬಾ ಜಗಜೀ ಜಗಜೀವನ್ ರಾಮ್ ಅವರ ಅಭಿಮಾನಿ ಬಳಗದ ಸರ್ವರಿಗೂ ಸಹ ಹಾಗೆ ಮಾಧ್ಯಮ ಮಿತ್ರರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗ ನಮಗೆ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಬೇಕಾಗಿದೆ. ಹಾಗೆ ಹದಿನಾಲ್ಕನೇ ತಾರೀಕು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕಾಗಿದೆ. ಸೊ ಕಳೆದ ಎರಡು ವರ್ಷವೂ ಸಹ ತಮ್ಮಲ್ಲಿ ಈ ತಾಲೂಕು ತಾಲೂಕಿನಲ್ಲಿ ಮತ್ತು ರಾಜ್ಯಾದ್ಯಂತ ಚುನಾವಣಾ ಪ್ರಕ್ರಿಯೆಗಳು ನಡೆದಿರೋದ್ರಿಂದ ಬಹಳ ಸರಳವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ಳೋದು. ಹಾಗೆ ಈ ವರ್ಷವೂ ಸಹ ಅವರ ಅವರ ಸಾಧನೆಯನ್ನು ನಾವು ಜಯಂತ್ಯೋತ್ಸವದಲ್ಲಿ ಅಥವಾ ಸರಳವಾಗಿ ಆಗಲಿ ಅಥವಾ ಎಷ್ಟೇ ವಿಜೃಂಭಣೆ ಮಾಡಿದ್ರು ಸಹ ಅವ್ರು ಮಾಡಿದಂತಹ ಕಾರ್ಯಕ್ಕೆ ಅಥವಾ ಅವರ ಪರಿಶ್ರಮಕ್ಕೆ ನಾವು ಅಲ್ಪ ಪ್ರಮಾಣದ ಒಂದು ಗೌರವ ಸಮರ್ಪಿಸಿದಂತ ಆಗ್ತದೆ ವಿನಃ ನಾವು ಅದನ್ನ ಅಳವಡಿಕೆ ಮಾಡಿಕೊಂಡು ಅದನ್ನ ನಾವು ಏನಾದರೂ ಬದಲಾವಣೆ ಕಂಡುಕೊಂಡ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ, ಜಯಂತಿಗಳನ್ನ ಆಚರಣೆ ಮಾಡೋದಕ್ಕೆ ಒಂದು ಅರ್ಥ ಬರ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈಗ ನಮಗೆ ಸರ್ಕಾರಿ ನಿರ್ದೇಶನದ ಪ್ರಕಾರ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಬೆಳಗ್ಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಯಲ್ಲಿ ತಮ್ಮದನ್ನ ನೀವು ಪರಿಶೀಲನೆ ಮಾಡಬೇಕು. ಎಲ್ಲೆಲ್ಲಿ ಆಚರಣೆ ನಿಮ್ಮ ಸಬಾರ್ಡಿನೇಟ್ಸ್ ಯೂನಿಟ್ಸ್ ಇದೆ ಅಲ್ಲಿ ಎಲ್ಲ ಕಡೆನೂ ಸಹ ಸೆಲೆಬ್ರೇಷನ್ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ನಮ್ಮಲ್ಲಿ ತಾಲೂಕು ಕಚೇರಿನಲ್ಲಿ ಹನ್ನೊಂದು ಗಂಟೆಗೆ ಆಚರಣೆ ಮಾಡ್ತಾರೆ, ಇದೇ ಸಭಾಂಗಣದಲ್ಲಿ ಇರ್ತದೆ. ತಾವೆಲ್ಲರೂ ಸಹ ಬಂದು ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ಕೊಳ್ತೇನೆ. ಹಾಗೆ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇರೋದ್ರಿಂದ ಅವತ್ತನ್ನು ಸಹ ಸರ್ಕಾರದ ನಿರ್ದೇಶನದಂತೆ ನಾವು ಎಲ್ಲ ತಾಲೂಕು ಕಚೇರಿಗಳಲ್ಲಿ ಆಚರಣೆ ಮಾಡಿದ ನಂತರ ತಾಲೂಕು ಆಡಳಿತ ವತಿಯಿಂದ ಸರ್ವ ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಇದೇ ಸಭಾಂಗಣದಲ್ಲಿ ಮತ್ತು ಹನ್ನೊಂದು ಗಂಟೆಗೆ ಬೆಳಗ್ಗೆ ಆಚರಣೆ ಮಾಡಲಿಕ್ಕೆ ನಿರ್ದೇಶನ ಬಂದಿರುವಂತೆ ನಾವು ಕ್ರಮ ತಗೊಳ್ತೇವೆ. ಸೊ ಇದು ಸರ್ಕಾರದ ವತಿಯಿಂದ ಇರೋದ್ರಿಂದ ಈಗ ತಾವೆಲ್ಲರೂ ಸಹ.
ಏನಂತಾರೋ ಹೀಗೆ ಭಯ, ಭಯದ ವಾತಾವರಣ. ಅಂತ ಮಹಾನ್ ನಾಯಕನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿಸ್ಲಿಕ್ಕೆ ಯಾಕೆ ನಾವು ಹಿಂಜರಿಬೇಕು? ಬಹಳಷ್ಟು ಸಂಘಟನೆಗಳು ಬಹಳಷ್ಟು ಕಡೆ ಅರ್ಜಿ ಕೊಟ್ಟರು. ನಮ್ಮ ಲಿಂಗರಾಜ ಹಾಲ್ನವರಂತರು ಏಕಗಂಟು ಬಿದ್ರು. ನಾವೇನು ಪುರಸಭಾ ಆ, ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗ್ಲಿಲ್ಲ ಅಂದ್ರೆ ಆತನ ಒತ್ತಡ ತಾಳ್ಲಿಕ್ಕೆ ಆಗಲ್ಲ, ಅಷ್ಟು ಒತ್ತಡ. ನಮ್ಮ ಇಪ್ಪತ್ಮೂರು ಜನ ಸದಸ್ಯರು ನಮ್ಮ ತೀರ್ಮಾನಕ್ಕೆ ಬದ್ಧರಾಗಿ ಠರಾವು ಪಾಸ್ ಮಾಡಿದ್ವಿ. ಅದು ನಮ್ಗೆ ಹೆಮ್ಮೆಯ ಸಂಗತಿ. ಯಾಕೆಂದ್ರೆ ಅಂತ ಮಹಾನಾಯಕಿಗೆ ಆತನ ಹಾಕಿಕೊಟ್ಟಂತ ಸಂವಿಧಾನದಲ್ಲಿ ನಾವು ಕೆಲಸ ಕಾರ್ಯ ದಿನನಿತ್ಯ ಮಾಡ್ತಾ ಇದ್ದೀವಿ, ಉದ್ಯೋಗ ಮಾಡ್ತಿದ್ದೀವಿ, ವ್ಯಾಪಾರ ಮಾಡ್ತಿದ್ದೀವಿ, ನಮ್ಮ ಬದುಕನ್ನು ಕಟ್ಕೊಂಡಿದ್ದೀವಿ. ಅಂತ ವ್ಯಕ್ತಿಗೆ ಸ್ಥಳದಾನ ಮಾಡದೇ ಇದ್ರೆ ನಾವ್ಯಾಕೆ ಇಲ್ಲಿ ಇರ್ಬೇಕು ಅಂತ. ಹೀಗಾಗಿ ಸಂಘಟನೆಯವರು ಒಂದಿಷ್ಟು ಸಣ್ಣ ಬೇಡಿಕೆ ಇಟ್ಟರು, ನೀವೇನ್ ಮಾಡ್ಬೇಡಿ, ಪುರಸಭೆಯವರು ಠರಾವು ಮಾಡ್ಕೊಡ್ರಿ, ನಾವು ಡಿ ಸಿ ಅವ್ರ ಹತ್ರ ಮನವಿ ಮಾಡ್ಕೊತೀವಿ. ಡಿ ಸಿ ಅವರು ಕೂಡ ಅದು.